ನಿಮಗೆ ಒಂದು ಸ್ವಲ್ಪ ಯಾವಾಗೂ ಏನೂ ನಾ ಕುಡಿಯಂಗಿಲ್ಲ, ಈಗ ಅನಿವಾರ್ಯ ಅಂತ ಕುಡಿದು ಮಾತಾಡ್ಬೇಕಂತ. ಇನ್ನು ಹಾಸ್ಯ ಹೇಳಿದರು, ವಿನೋದ್ ಸಾಹಿತ್ಯ ವಿನೋದ್ ಸಾಹಿತ್ಯ ಅಂತೇಳಿ ಹೇಳ್ಯಾರ. ಅದಕ್ಕೆ ನಿಮ್ಮನ್ನು ಒಂದಿಷ್ಟು ನಗೆಗಡಲಲ್ಲಿ ತೇಲಿಸ್ತೇನೆ. ನೀವೆಲ್ಲ ಸಂತೋಷದಿಂದ ಹೋಗ್ಬೇಕು. 10ನೇ ವರ್ಗದ ವಿದ್ಯಾರ್ಥಿಗಳು ಒಂದಿಷ್ಟು ಸಂತೋಷದಿಂದ ಹೋಗ್ಬೇಕು ನೀವು. ಈ ನಗು ಅನ್ನೋದು ಏನೈತ್ಲ, ಜೀವನಕ್ಕೆ ಭಾಳ ಅವಶ್ಯ. ಅದು ಟಾನಿಕ್ ಇದ್ದಂಗೆ ನಮ್ಮ ಎಲ್ಲ ಚಿಂತೆಗಳನ್ನು ದೂರ ಮಾಡ್ತೈತಿ. ನಾವು ನಕ್ಕೋತಿದ್ರೆ ನಮ್ಮ ಆರೋಗ್ಯ ಸುಧಾರಿಸ್ತೈತಿ. ಎಷ್ಟೋ ರೋಗಗಳಿಗೆ ಔಷಧ ಇಲ್ಲ, ಔಷಧ ಇಲ್ಲಾರ್ದಂಥ ರೋಗಗಳಿಗೆ ಸಹಿತ ರಾಮಬಾಣವಾಗಿ ಈ ನಗು ಕೆಲಸ ಮಾಡ್ತೈತಿ. ಅನೇಕ ಕಡೆ ನಗಾಕ ರೊಕ್ಕ ಕೊಡ್ತಾರೆ. ಅಲ್ಲಿ ನಗಾಕ ಬರೀ ಅಲ್ಲಿ ಹೋಗೋದು, ನಕ್ ಬರಾಕ ನಗೆ ಕ್ಲಬ್ಗಳು ಅಂತದಾವ ಭಾಳ ಕಡೆ, ಬೆಂಗಳೂರಾಗದು ಟಿಕೆಟ್ ಇರ್ತಾವ, ಏನು ಅಲ್ಲಿ ಹೋಗಿ ನಕ್ ಬರ್ತಾರೆ. ಅಂದ್ರೆ ಇವತ್ತು ಒಟ್ಟ ಯಾರಿಗೂ ಪುರ್ಸೊತ್ತಿಲ್ಲ, ಏನೂ ಪುಕ್ಕಟ್ಟು ಸಿಗಂಗಿಲ್ಲ ಅಂಥ ಪರಿಸ್ಥಿತಿ ಐತಿ. ನಗಬೇಕು, ಹೌದ್ರಿ, ನಗಬೇಕಂತ ನೀವೆಲ್ಲ ಹೇಳ್ತೀರಿ. ಕಾರ್ಗಳು ಬೇಕಲ್ಲ, ಕಾರ್ ನಿಲ್ದ ನಕ್ರ ಎಲ್ಲ ಹುಚ್ಚರಂತಾರು, ಹೌದಲ್ಲ? ಅದಕ್ಕೆ ಮತ್ತೆ ಹೆಂಗ್ರಿ ಅಂತ ಅನ್ಬೋದು ನೀವು. ಆದ್ರೆ ನಗು ನಗು ಅನ್ನೋದು ಏನೈತ್ಲ, ನಮ್ಮ ಒಳ್ಳೆ ಮನಸ್ಸಿದ್ರೆ ನಗಾಕ ಬರ್ತೈತಿ, ನಮಗೆ ನಗಾಕ ಬರ್ತಿದ್ರೆ ಒಳ್ಳೆ ಮನಸ್ಸು ಇರ್ತೈತಿ. ಹಂಗೆ ಎರಡು ಒಂದಕ್ಕೊಂದು ಅವಿನಾಭಾವ ಸಂಬಂಧ. ನಾವು ನಕ್ಕೋತಿದ್ರೆ ಒಳ್ಳೆ ಆರೋಗ್ಯದಿಂದ ಇರ್ತೀವಿ, ಒಳ್ಳೆ ಆರೋಗ್ಯದಿಂದ ಒಳ್ಳೆಯ ನಗು ಇರ್ತೈತಿ ನಮ್ಮ ಮುಖದಾಗ. ಅದಕ್ಕೆ ನಗುವನ್ನು ರೂಢಿಸಿಕೊಳ್ಳಬೇಕು. ಈ ಕಾರಣ ಕೇಳಿದ್ರಿ ನೀವು, ಕಾರಣ ನೋಡು, ಕಾರಣಗಳು ನಾವು ನಗುವಂಥ ಮನಸ್ಸಿತ್ತಂದ್ರೆ ಏನಿಲ್ಲ, ನಿಮಗೆ ಈ ನಗುವಿನ ಚಾಳಿಸ್ ಹಾಕೋಬೇಕು. ಕಾಮನೆದವ್ರಿಗೆಲ್ಲ ಹಳದಿ ಕಾಣ್ತೈತಿ, ಹಳದಿ ಚಸ್ಮಾ ಹಾಕೊಂಡೋದ್ರೆ ಹಳದಿ ಕಾಣ್ತೈತಿ. ನಾವು ಹಂಗೆ ನಗುವಿನ ಚಸ್ಮಾ ಹಾಕೊಳ್ಳೋದು, ನಗುವಿನ ಚಸ್ಮಾ ಹಾಕೊಂಡಿದ್ರೆ ಎಲ್ಲಾನು ನಗು ಕಾಣಿಸ್ತೈತಿ. ಎಲ್ಲದ್ರೊಳಗೂ ನಮಗೆ ನಗೆ. ಇಲ್ಲೊಂದು ಘಟನೆ ಐತಿ ನೋಡು, ನಗು ನಗು ಅಂತೇಳಿ ನಮ್ಮನ್ನು ನಗಿಸ್ತಾವೆ. ನಾವೊಮ್ಮೆ ಬಸ್ನಾಗ ಹೊಂಟಿದ್ನಿ, ನಿಮ್ಗೆ ಹೇಳಬೇಕು ಇದನ್ನ ಘಟನೆ. ಬಸ್ನಾಗ ಹೊಂಟಾಗ 3 ಮಂದಿ ಕುಂಡ್ರ ಕಡೆ ಕುಂತಿದ್ನೆ, ನಡುವಿನ ಸೈಡ್ ಕುಂತಿದ್ನಿ. ಒಬ್ಬ ಹುಡುಗ ಬಂದ, ಬಸ್ ಬಿಡು ಟೈಮ್, ಯಾಕಂದ್ರೆ ಶಾಲೆ ಹುಡುಗರು ಇರ್ತಾವಲ್ಲ ಬಸ್ ಪಾಸ್ನವ್ರು, ಅವರು ಬಸ್ ಖಾಲಿ ಬಸ್ ಸ್ಟ್ಯಾಂಡ್ನಾಗ ನಿಂತಾಗ ಬಂದು ಹತ್ತಂಗಿಲ್ಲ ಅವರು. ಬಸ್ ಬಿಡು ಟೈಮ್ ಓಡಿ ಬರೋದು, ಓಡಿ ಬಂದು ಹತ್ತೋದು, ಹತ್ತುತ್ತು ಸರಿ ಹತ್ತುತ್ತು ಸರಿ ಅನ್ಕೋತ ಎಲ್ಲರಿಗೂ ತೊಂದರೆ ಮಾಡ್ಕೋತ ಕುಂದ್ರದು. ಹಂಗೆ ಒಬ್ಬ ಹುಡುಗ ಬಂದ ನನ್ನ ಬಾಜುಕ್ ಬಂದು ಹತ್ತುತ್ತು ಸರಿ ಹತ್ತುತ್ತು ಸರಿ ಅನ್ನಕತ್ತ ನನಗೆ. ಹತ್ತುತ್ತು ಸರಿ ಹತ್ತು ಸರಿ ಕೆಟ್ಟ ಬೆವ್ರು ಬರಾಕತ್ತಿತ್ತು. ಏ ಎಲ್ಲಿ ಸರಿತಾರೋ ಎಲ್ಲಿ ಸರಿತಾರೋ ಅಂತಂದೆ. ಏ ಸರಿ ಹತ್ತುತ್ತು ಸರಿ ಹತ್ತುತ್ತು ಸರಿ ಅನ್ನಕತ್ತ.
ಎಲ್ಲಿ ಸೇರ್ತಾರೆ ಎಲ್ಲಿ? ಹಾ, ಎಲ್ಲಿ ಕುಂದಿರ್ತಿ? ಎಲ್ಲರ ಜಾಗತಿ? ಇನ್ನು ನನ್ನ ತಲೆ ಮೇಲೆ ಕುಂದಿರ್ತಿ, ತಲೆ ಮೇಲೆ ಅಂತ ಹೇಳಿ. ಸಿಟ್ಟು ಬಂದ್ರೆ ಅಂತಾರಲ್ಲ ಹಂಗೆ, ನನ್ನ ತಲೆ ಮೇಲೆ ಕುಂದ್ರ, ನನ್ನ ತಲೆ ಮೇಲೆ. ಅವ ಅಲ್ಲಿ ಜಾರ್ತತ್ರಿ.